ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಮಳೆ ಇದ್ದಾಗ ಏನಾಕೈತಿ, ಭೂಮಿ ಏಪ್ರಿಲ್ದಿಂದ ಹಿಡಿದು ಇಲ್ಲಿ ಜೂನ್ ತನ ಬಿಸಿಲು ತಿಂದಿರ್ತಾವೆ ಗಿಡಗಳು.
ಹಾಂ ಹಾಂ
ಅವಾಗ ಅದನ್ನು ಕೊಟ್ಟಾಗ ಏನಾಗತ್ತೆ ಸರ್, ಮಲ್ಟಿಪ್ಲಿಕೇಶನ್ ಫಾಸ್ಟ್ ಆಗ್ತೈತಿ ಜೂನ್ ಮತ್ತು ಜುಲೈದಾಗ.
ಜೂನ್ದೊಳಗೆ. ಹಾಂ, ಅಲ್ಲ
ಬಟ್ ಇಲ್ಲೇನು
ದ್ವಿಗುಣ ದ್ವಿಗುಣಗೊಳ್ಳುವ ಕ್ರಿಯೆ ಜಾಸ್ತಿ ಆಗ್ತದೆ
ಈ
ಜಾಸ್ತಿ ಜಾಸ್ತಿ ಆಗ್ತದೆ.
ಸರ್ ಅವಾಗ ರೀ. ಈಗ ವಾ- ವಾತಾವರಣ ಕಂಡೀಷನ್ ಇರ್ತದೆ.
ಕರೆಕ್ಟ್. ಈಗ ಜೂ ಈಗ ನಾವು ತಿಪ್ಪಿ ಗೊಬ್ಬರ ಇದು ಜೂನ್ದಾಗೆ ಅದನ್ನ ಇದು ಮಾಡ್ಬೇಕಂತ ಸರ್, ಇವೆಲ್ಲ ಹಾಕಿ ಹಾಕಿ ಜುಲೈ ಆಗಸ್ಟ್ದೊಳಗೆ ಹಾಕಿ ಬಿಡ್ಬೇಕಂತ ಸರ್.
ಹೌದು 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 ಹಾಂ ಹೌದು, ಆಗಸ್ಟಕ್ಕೆ ಹಾಕೊಂಡ್ರೆ ಬಿಡ್ಬೇಕು ಸರ್.
ಹಾಕೊಂಡೆ ಬಿಡು.
ಸೆಪ್ಟೆಂಬರ್ದಾಗ ನಿಮಗೆ ಹೂ ಬರ್ಬೇಕು ಸರ್, ದಸರಾಕ್ಕೆ ಹೂ ಬರ್ಬೇಕು, ಯುಗಾದಿಗೆ ನಿಮ್ಗೆ ಕಟಿಂಗ್ ಚಲೋ.
ಹಾಂ,
ಹ್ಮ್.
ಇದು ನಮ್ಮ ಜವಾರಿ ಪದ್ಧತಿ, ಕರೆಕ್ಟ್ ರೀ.
ಅಚ್ಚಾ ಅಚ್ಚಾ. ಜವಾರಿ ಪದ್ಧತಿ.
ಸರ್, ಏನೇನು ನೀವು ಒಂದು ಇದನ್ನ ರೆಕಮೆಂಡ್ ಮಾಡ್ತೀರಿ ಇದಕ್ಕೆ? ನೀವು ಒಂದು ನಿಂಬೆ ಗಿಡ ಒಂದು ಸಾಧಾರಣ ಒಳ್ಳೆಯ ಭೂಮಿ ಇದ್ದಿದ್ದು ತಿಳ್ಕೊರಿ, ಭಾಳ ವೀಕ್ ಆಗಿದ್ದು ಭೂಮಿಯಾಗ ಬೇಡ, ಜನರಲ್ ಅಂತೂ ಸಹ ಹಂಗಾಗಿದ್ದು ಬೇಡ, ಹಿಂಗಾಗಿದ್ದು ಬೇಡ.
ಹ್ಞೂ
ಸಾರ್ವತ್ರಿಕವಾಗಿ ನಾವೆಲ್ಲರೂ ನಿಂಬೆ ಗಿಡದವರು. ಈಗ ಸೆಪ್ಟೆಂಬರ್ದಾಗ ಈಗ ನೀವು ಭಾಳ ಚಲೋ ಹೇಳಿದ್ರಿ, ನಮ್ಗೆ ರೊಕ್ಕದ ಗಣಿಮೆ ತೋರ್ಸಂಗ ಆಯ್ತು. ಈಗ ಅಂದ್ರೆ ಎಲ್ಲರೂ ಏನು ವಿಶೇಷ ಅಂದ್ರೆ ಕಾಯಿ ಏಪ್ರಿಲ್ದಾಗ ಬರಂಗ್ ಮಾಡ್ಬೇಕ್ರಿ ಸರ್, ಅದಕ್ಕೆ ಎಷ್ಟ್ ಖರ್ಚಾಗಲ್ಲಕ್ಕ ನಾವು ಮಾಡ್ತೇವ್ರಿ ಹೇಳ್ರಿ ಬರ್ತಾರ. ಅನಾಯಸ ಸರ್ ಕರ್ಕೊಂಡ್ ಬಂದಾರ, ನೀವು ರೈತರಿಗೆ ಇದು ಸರಿಯಾಗಿ ಮುಟ್ಸಿದ್ರಪ್ಪ ಅಂದ್ರೆ ಈಗ ಭಾಳ ಮಂದಿ ಶ್ರೀಮಂತರ ಆಗ್ತಾರೆ ಇದ್ರ ಮ್ಯಾಗಿಂದ ನನಗೆ ಭರವಸೆ ಅದ.
ಹಾಂ,
ನೀವ್ ಏನ್ ರೆಕಮೆಂಡ್ ಮಾಡ್ತೀರಿ ಸರ್, ಇದಕ್ಕೆ ಏನೇನು ಕೊಡುವತ್ತೀರಿ ಈಗ ಜುಲೈದಾಗ? ಈ ಸದ್ದ ನಾವು ಗೊಬ್ಬರಕ್ಕೆ ಹಾಕ್ಬೇಕಾದ್ರೆ ಏನೇನು ಎಷ್ಟೆಷ್ಟು ಒಂದ್ ನೂರು ಗಿಡಕ್ಕೆ ಒಂದ್ ಎಕರೆ ಅಂತ ಹೇಳ್ರಿ ಸರ್.
ನೀವು ಒಂದು ಗಿಡದ್ದೇ ತೊಗೊಂಡ್ರೆ ಅರ್ಜುನರ, ಈಗ ನೀವು ತಿಪ್ಪೆ ಗೊಬ್ಬರ ಹಾಕ್ತಾರೆ ಸಾಮಾನ್ಯವಾಗಿ ಉಪಯೋಗಿಸ್ತೀರಿ.
ಹ್ಮ್ ಹ್ಮ್ ಹೌದ್ರಿ,
ತಿಪ್ಪೆ ಗೊಬ್ಬರ ಒಂದು ಐದರಿಂದ ಆರು ಕೆ ಹಾಂ ನಾಲ್ಕು ರೂಪಾಯಿ.
ಆರ್ ಬುಟ್ಟಿ ಹಾಕ್ತೀವಲ್ರಿ, ಕನಿಷ್ಠ ನಾಲ್ಕು ಬುಟ್ಟಿ ಅಂತ ಎಲ್ಲಾರು ಹಾಕ್ತೇವೆ ಸರ್ ನಾವು.
ಹಾಂ
ಹೌದು
ಈಗ ನಮ್ದೊಂದು ಅನ್ನಪೂರ್ಣ ಅಂತ ಕೇಳಿ ನೀವು.
ಹ್ಞೂ ಹ್ಞೂ
ಹೌದು ನೋಡಿ, ಹೌದು
ಅನ್ನಪೂರ್ಣ ಅಂತಂದ್ರೆ ನಿಮ್ಗೆ ಬಯೋ ಆರ್ಗ್ಯಾನಿಕ್ ಅಂದರೆ ಜೈವಿಕ ಇರ್ತಕ್ಕಂಥ ಒಂದು ಸಾವಯವ ಪದಾರ್ಥ ಗೊಬ್ಬರ.
ಹಾಂ ಹಾಂ.
ಹ್ಮ್ ಹೌದ್ರಿ.
ಅದರೊಳಗೆ ಹುಲ್ಲುಗಳಿಂಡಿ ಐತಿ, ಔಲಿಂಡಿ ಐತಿ, ಬೇವಿನ ಹಿಂಡಿ ಐತಿ, ಅಜೋಸ್ಪೆರಿಲ್ಲಮ್ ಐತಿ, ಟ್ರೈಕೋಡರ್ಮ ಐತಿ. ಆಮೇಲೆ ನಿಮಗೆ ಪರ್ಸೆಂಟೇಜ್
ಒಳಗೊಮ್ಮೆ ನಾವು ತಗೋ ಮುಂದಾಗ ಎರಿಹುಳದ ಎರಿಹುಳ ಸಹಿತ ಸಿಗ್ತಾರೆ ಸರ್ ಅದ್ರಾಗ.
ಇದು ಅನ್ನಪೂರ್ಣ ಏನದಲ್ರಿ ಸರ್?
ಇಲ್ಲ ಎರೆಹುಳ ಗೊಬ್ಬರನ ಹಾಕ್ಯೇವ್ ನಾವು,
ಮತ್ತೆ
ಅಲ್ಲ, ನಿಮ್ದು ಅನ್ನಪೂರ್ಣ ನಾವು ಡೈರೆಕ್ಟ್ ಗಿಡಕ್ಕೆ ಹಾಕ್ಬೇಕು ಮತ್ತು ಅದು ತಿಪ್ಪಿ ಡೈರೆಕ್ಟ್.
ಡೈರೆಕ್ಟ್ ಹಾಕೋ ಹಾಕೋ ಹಾಂ, ಅದು ಇನ್ಸ್ಟಂಟ್ ಐತೆ ಸರ್, ಇನ್ಸ್ಟಂಟ್ ಅಂದರೆ ಸರ್ ನೀವು ಗಿಡಕ್ಕೆ ಮೂರರಿಂದ ನಾಲ್ಕು ಕೆ ಜಿ, ನೀವು ಇಲ್ಲಿ ನಮ್ಗೆ ಇಲ್ಲಿ ಜಂಬಿಗೆ ಅಂತ ಬರ್ತಲ್ಲ,
ಹಾಂ, ಎಷ್ಟು ಪ್ರಮಾಣ ಹಾಕ್ಬೇಕು ರೀ ಸರ್? ಹಾಂ,
ಬರ್ತದೆ ಕಾಪ್ಸಿ ಅವ್ರು ಹಾಕ್ತಾರ.
ಒಂದು ಗಿಡಕ್ಕೆ ಐದು ಕೆ ಜಿ ಹಾಕೋದು, ಐದು ಕೆ ಜಿ ಹಾಂ, ಪ್ರತಿ ವರ್ಷ ಹಾಕ್ತಾರೆ.
ಐದು ಕೆ ಜಿ ಹಾಕಿ ಲಿಂಬೆ ಗಿಡಕ್ಕೆ ರೀ. ಹಾಂ ಹಾಂ ಹಾಂ.
ಅಂದ್ರೆ ನಾವು ಸರಾಸರಿ ನಿಮ್ಗೆ ಬರ್ಡನ್ ಆಗಿರಬಾರ್ದು.
ಇದು ತಿಪ್ಪಿ ಅಲ್ಲ ಸರ್, ಇನ್ನೊಂದು ಇದು ತಿಪ್ಪಿ ಕಾತು ಬಿಟ್ಟು ಅದು ಹಾಕೋದು ರೀ ಸರ್.
ಹೌದು ಸರ್.
ಹಾಂ ಹಾಂ
ಅಂದ್ರೆ ten to the power three spores count ಅಂದ್ರೆ ಒಂದನ್ನ ಮೂರು ಸಲ ಗುಣಾಕಾರ ಮಾಡುವಾಗ ಎಷ್ಟು ಬ್ಯಾಕ್ಟೀರಿಯಾ ಬರ್ತಾವಲ್ಲ ಅಷ್ಟು ಬ್ಯಾಕ್ಟೀರಿಯಾ ಅದ್ರ ಒಂದು ಗ್ರಾಮಿನೊಳಗೆ, ಅನ್ನಪೂರ್ಣ ಒಂದು ಗ್ರಾಮಿನೊಳಗೆ.
ಹಾಂ ಹಾಂ. ಸರಿ ಸರ್. ಸರಿ ಸರ್.
ಅವಾಗ ನಿಮ್ಮ ತಿಪ್ಪೆ ಗೊಬ್ಬರದಾಗ ಏನೂ ಇಲ್ಲ, ಇದು ಹೋಗಿ ಅದಕ್ಕೆ ಕನೆಕ್ಟ್ ಆಕತ್ತಲ್ಲ ಸರ್.
ಹಾಂ. ಅಚ್ಚಾ ಅಚ್ಚಾ.
ಅವಾಗ ನಿಮ್ಮದು ಕಾಂಪೋಸ್ಟ್ ಆಯ್ತಲ್ಲ, ಕಲ್ಯಾಣ ಆಯ್ತಲ್ಲ.
ಅಂದ್ರೆ ಸರ್ ಏನ್ ಕೇಳ್ತಾರ್ರಿ, ನನಗತ್ಲೆ ಸರ್ ತಾವೇ ಸ್ವತಃ ಒಕ್ಕಲ್ತನ ಮಾಡೋದಿಲ್ರಿ.
ಹಾಂ.
ಏನಿದ್ರು ಇಲ್ಲೆಲ್ಲ ಇಲ್ಲೇ ರೆಡಿ ಮಾಡಿ ಬಿಟ್ರಪ್ಪ ಅಂದ್ರ ಅಲ್ಲಿ ತಾನೇ ಹೋಗಿ ಡೆವಲಪ್ ಆಗ್ತಿರ್ತದ್ರಿ ಅದು. ಇಲ್ಲೇ ಎಲ್ಲ ಮಾಡ್ಬಿಡ್ನೇನು ಈ ಸದ್ ನೀವ್ ಏನ್ ಹೇಳ್ತಿರ್ಲ, ಇಲ್ಲೇ ತಿಪ್ಪಿ ಗೊಬ್ಬರದಾಗೆ ಮಾಡ್ಬಿಡ್ನೇನ ಅಂತ ಕೇಳ್ತಾರ್ರಿ ಸರ್.
ಮಾಡಿಬಿಡೋಣ ಅಂದ್ರಿ. ಅನು ಹಾಂ, ಅನ್ನಪೂರ್ಣ ಡೈರೆಕ್ಟ್
ಇಲ್ಲ, ಅಷ್ಟು ನಿಮಗೆ ಸರಿಯಾಗಲ್ಲ. ಅನ್ಕೊಳ್ಳಿ ನೋಡಿ,
ಡೈರೆಕ್ಟ್ ಹಾಕ್ಬೇಕು.
ಡೈರೆಕ್ಟ್.
ಮೊದಲು ಏನು ಮಾಡ್ತೀವಿ ನಾವು?
ಇನ್ಸ್ಟಂಟ್ ಅಂದ್ರ ಅದು ಡೈರೆಕ್ಟ್ ಚಾದಾಗ ಈಗ ಚಾ ಮಾಡ್ತಾರಲ್ಲ ಸರ್, ಬಿಸಿ ನೀರಾಗ ಇನ್ಸ್ಟಂಟ್ ಹಾಕಿ ಹಂಗಿರ್ತದೆ ಸರ್.
ಹಾಂ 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 ಹಾಂ, ಅದೇ ಅದೇ.
ಇಲ್ಲ ರಾಜಣ್ಣ, ಏನಂದ್ರೆ ತಿಪ್ಪೆಗೊಬ್ಬರ ಮೊದಲು ಹಾಕಿರ್ತಾರೆ ತಳಗ.
ಹ್ಮ್ ಹಾಕ್ಬೇಕು, ಹೌದು
ಯಾವಾಗಲೂ ನಿಮ್ಮ ಸಾವಯವ ಪದಾರ್ಥ ತಳಗೇ ಇರಬೇಕು.
ಹೌದು.
ಹ್ಞೂ
ಅದ್ರ ಮ್ಯಾಗ ನೀವು ನಾವು ಇವನ್ನೆಲ್ಲ ಏನು ಹೇಳಿದಲ್ಲ ಅನ್ನಪೂರ್ಣ ಇವೆಲ್ಲ ಕಲ್ಚರ್ಗಳು ಅದ್ರ ಮ್ಯಾಗ ಹಾಕ್ತೇವೆ ನಾವು ಎರಡನೇ ಪದರ.
ಹ್ಮ್ ಹ್ಮ್
ಹ್ಞೂ
ಈ ಪದರ್ನ್ಯಾಗ ಮಳೆ ಆದಾಗ ನಿಮ್ಮದು ಮ ಇದು ಹಸಿಯಾಗಿ ಇದ್ರ ಬ್ಯಾಕ್ಟೀರಿಯಾ ಅದ್ರ ತಳಗ ಬರೋದೇ ಇಲ್ಲ.
ಬರ್ತದೆ ಸರ್.
ಹ್ಞೂ.
ನಮ್ದೊಂದು ಮುಖ್ಯವಾದ ಪ್ರಶ್ನೆ ರೀ, ಈಗ ಕಲ್ಟಿವೇಶನ್ ಅಪ್ಪ ಅಂತಂದ್ರ ಅಗತಿ ಮಾಡ್ಬೇಕು ಅಗತಿ ಮಾಡ್ಬೇಕು ಅನ್ನೋದೇ ಎಲ್ಲರ ತಲೆಯಾಗ ಆದ್ರಿ. ಈ ಸದ್ದ ಅಗತಿ ಮಾಡೋದು ಅಷ್ಟೊಂದು ಸರಳ ಇಲ್ಲ ಸರ್.
ಅಗತಿ ನನ್ನ ಪ್ರಕಾರ ಹತ್ತು ವರ್ಷದಿಂದ ಅಗತಿ ಇಲ್ಲ.
ಇಲ್ರಿ, ನೀವು ಬರೋಬ್ರಿ ಹೇಳಿದ್ರಿ, ಒಳಗ ಒಬ್ಬೊಬ್ರು ಮಾಡ್ಲಿಕ್ಕೂ ಹತ್ಯಾರ್ರಿ.
ನಾವು ಯಾರಿಗೂ ಮಾಡಿಸ್ಬೋದು
ಅದು ನಿಮ್ಮ ಇದ್ರೊಳಗೆ ಏನು ಸರಿ ತಪ್ಪು ಅಂತ ಕೇಳ್ತೀನಿ ಸರ್.
ತಪ್ಪೇ.
ತಪ್ಪೇ ಇಲ್ರಿ. ಉಳುಮೆ ಮಾಪ ಅಂತಂದ್ರೆ ಕಲ್ಟಿವೇಶನ್ ಬೇಡ.
ಈಗ ನನಗೆ
ನಮ್ಮ ನಮಗೆ ನಮ್ಮ ಜೊತೆಗೆ ಏನು ನಿಂಬೆಗಿಡದಾರವಲ್ಲ, ನಿಮಗೆ ತಳವಾರದಲ್ಲಿ ನಿಮಗೆ ರೌಂಡ್ ಹಾಕಿದ್ರೆ ಒಬ್ಬರಿಗೆ ಒಟ್ಟೆ ಒಂದು ತುರ್ಪೆ ಆಡ್ಸಂಗಿಲ್ಲ, ಒಂದು ಬೆಳೆದ.
ಹೌದ್ರಿ ಹೌದ್ರಿ. ಅಂದ್ರೆ ಈ ಸದ್ ನಾವ್ ಹೇಳಂಗ ನ- ನಮ್ಮ ಪ್ರಕಾರ ತಿಪ್ಪಿ ಗೊಬ್ಬರ ಹರಗೋದು ಮಡ್ಯಾಗ, ಆಮೇಲೆ ನೀವು ಈ ಅನ್ನಪೂರ್ಣ ಅದ್ ಏನದಲ್ಲ ಅದ್ರ ಮ್ಯಾಲ ತೆಳ್ಳಗ್ ಹಾಕಿ ಬಿಟ್ರಪ್ಪ ಅಂತಂದ್ರ ಮಳೆಗೆ ಅದು ಎಲ್ಲ
ಹ್ಞೂ ಹೇಳೋದು ಬಟ್
ಈಗ ಕೆಲವೊಬ್ರು ಸರ್ ನನಗೆ
ಬರಲ್ಲ.
ಇದು
ಕೆಲವೊಬ್ರು ಒಕ್ಕಲಿಗರು ಏನು ಹೇಳಿದ್ರು ಸರ್ ನನಗಂದ್ರೆ, ಈಗ ನೀವು ಖಾತಾ ಮೊದಲು ಒಗ್ಸೋದು ಮಡಿಯೊಳಗೆ, ಅಲ್ಲಿಂದ ಅಗತಿ ಮಾಡ್ತಾರೋ ಅವೆಲ್ಲ ಕೂಡಿ ಗಿಡಕ್ಕೆ ಬಹಳ ಪ್ರಾಫಿಟ್ ಆಗ್ತದೆ ಅಂತ ಹೇಳಿದ್ರಿ ಸರ್. ಇದು ತಮ್ಮ ಪ್ರಕಾರ.
ಅಲ್ಲ ಅಂದ್ರೆ ಅಗತ್ಯ ಅಲ್ಲ, ಅಗತ್ಯ ಅಂದ್ರೆ ಎಷ್ಟು ಡೆಪ್ತ್ ಇರ್ಬೇಕು ಇಂಚ್. ಅಗತ್ಯ ಅಂದ್ರೆ ಯಾವ್ದಕ್ಕೆ ಅಗತ್ಯ?
ಬೇರ್ ಹರಿಯುವಂತ ಅಗತಿ ಮಾಡಬಾರ್ದ್ರಿ ಸರ.
ಹಾಂ ಹಾಂ
ಅಗತ್ಯ ಅಂದ್ರೆ
ಈ ಹನಿ ಹನಿ ಕುಡಿದ್ರ ಹಳ್ಳ, ತೆನಿ ತೆನಿ ಕುಡಿದ್ರ ರಾಶಿ ಅಂತ ಅಂದದ್ರಿ.
ಹಾಂ
ಮತ್ತ ಅಂತದು ಈ ಸೂಕ್ಷ್ಮ ತಂತು ಬೇರುಗಳಿಂದಲೇ ಅದು ಎಲ್ಲಾ ಪೋಷಕಾಂಶ ಮತ್ತು ನೀರನ್ನ ಜಗ್ಗ ಮುಂದಾಗ ನಾವು ಅದನ್ನೇ ಹರಿದು ಹೋಗಿದೇವಪ್ಪ ಅಂದ್ರೆ ಮತ್ತೆ ಅದನ್ನ ಡೆವಲಪ್ ಮಾಡ್ಕೊಳಕ್ ಒಂದ್ ಥೋಡೆ ದಿನ ಎನರ್ಜಿ ಹೋಗುದೇ ಇಲ್ಲ ಸರ್ ಅದು.
ಈಗ ಸಾಮಾನ್ಯವಾಗಿ ನೀವು ನೋಡಿರ್ತಾರೆ ನಿಂಬೆ ಗಿಡ ಅಗತಿ ಮಾಡಿದ್ದು ಅಥವಾ ರಾಜಣ್ಣ ಬೇಕಾದ್ರೆ ನೋಡಿರ್ತಾರ.
ಹಾಂ ಹಾಂ
ದಪ್ಪನ ಬೇರ್ ಬಿಟ್ರೆ ಗುಂಜನ್ ಬೇರೆ ಅಷ್ಟು ಅಗತಿ ಮಾಡಿದಾಗ ಮೇಲೆ ಬಂದಿರ್ತಾರೆ,
ಹೌದು, ಹೋಗಿ ಬಂದ್ಬಿಟ್ಟಿರ್ತದ್ರಿ ಅದು.
ಹಾಂ
ಎಲ್ಲ ಮೇಲೆ ಬಂದಿರ್ತಾರೆ. ಅವಕ್ಕೆ ಬಿಳಿ ಬೇರುಗಳು ಅಥವಾ ಬಿಳಿ ತಂತುಗಳು ಅಂತ
ಹಾ, ಹೌದು ಹೌದು ಹೌದು
ಹಾಂ.
ಕರೆಕ್ಟ್ರಿ?
ಹ್ಮ್.
ಬಿಳಿ ಬೇರುಗಳು ಅಥವಾ ಬಿಳಿ ತಂತುಗಳು ಆಹಾರ ಮತ್ತು ನೀರನ್ನು ತಗೊಳತ್ತ ಬೇರುಗಳೇ ಅವೇ ಸಪ್ಲಿಮೆಂಟರಿ.
ಅವು ಹರಿಬಾರ್ದು. ಆಮೇಲೆ ಹಾಂ
ಇವೆಲ್ಲ ತೊಗೊಂಡು ಹೋಗಿ ಆ ದಪ್ಪನ ಬೇರೆ.
ಹಾಂ.
ಅದು ಬರೇ ಟ್ರಾನ್ಸ್ಪೋರ್ಟೇಶನ್ ರೀ ಅದು.
ಬಟ್ ಧಾವತಿ ರೈತರಿಗೆ.
ಟ್ರಾನ್ಸ್ಪೋರ್ಟೇಶನ್ ಬರೀ ಅದು.
ಟ್ರಾನ್ಸ್ಪೋರ್ಟೇಷನ್.
ಗೌಟಿ ನಮ್ಮ ರೈತರು ಏನಂತಾರೆ, ಬೆಳ್ಳಿ ಬೇರೆ ಹರಿಬೇಕಂತಾರೆ.
ಏ ಇಲ್ರಿ, ಅವ್ರಿಗೆ ತ ಜ್ಞಾನ ವಿಜ್ಞಾನ ಇಲ್ಲ ಸರ್, ಅವ್ರ ಬಲ್ಯಾಕ ಜ್ಞಾನ ಕಮ್ಮಿ ಇದ್ರ ಸಂಬಂಧ ಹಂಗ ಮಾಡ್ತಾರೆ.
ಸರ ನೀವು ಯಾಕೆ ಅಂತೀರಿ? ನಾ ಅದಕ್ಕೆ ಇವ್ರಿಗೆ ಹೇಳಿದ್ನಲ್ಲ, ಗಿಡ ಹೆಂಗೆ ಬೆಳಿತೈತಿ ಬೆಳಿತೈತಿ, ನೀವು ಬೋಧ ಹೆಂಗೆ ಸರ್ಸ್ಕೊತ ಹೋಗ್ಬೇಕು.
ಹಾಂ. ಅಚ್ಚಾ ಅಚ್ಚಾ.
ಅಂದ್ರೆ ಕ್ಯಾನೋಪಿ ಎಷ್ಟು ನಮ್ದು ಬೆಳೀತಂದ್ರೆ ಇಲ್ಲಿಂದ ಅಲ್ಲಿ ತನಕ ಬೇರೆ ಹೋಯ್ತಂತ ಆಹಾರ.
ಅಚ್ಚಾ ಅಚ್ಚಾ.
ಈಗ ನಿಮ್ದು ಕ್ಯಾನೋಪಿ ಇಲ್ಲ ಐತೆ, ನೀವು ಮಡಿ ಇಲ್ಲಿ ಮಾಡಿರಿ, ಗೊಬ್ಬರ ನೀರು ಇಲ್ಲಿ ಕೊಡ್ತೀರಿ, ಬೇರ್ ತೊಗೊಳ್ಳೋ ಬೇರ್ ಇಲ್ಲಿ ಐತೆ, ಆಹಾರ ನೀರು ತೊಗೊಳ್ಳೋದು.
ಹಾಂ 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 ಹಾಂ.
ಹೊಟ್ಟಿ ಹರಿದು ಹೊಟ್ಟೆಗೆ ಹಾಕ್ದಂಗ ಆಗ್ತದೆ ಸರ್. ಸರ್ ಹೇಳ್ರಿ ಲೆಕ್ಕ ನೋಡಿದ್ರೆ
ಕರೆಕ್ಟ್.
ಓಕೆ.
ಅಂದ್ರೆ ನಾನು ಈಗ ಸಾಮಾನ್ಯವಾಗಿ ತೊಗೊಂಡ್ರೆ ರಾಜನಾರ ರಾಜಣ್ಣವರು ಬೆನಕನಹಳ್ಳಿಯವರು ಸಾವಯವ ಕೃಷಿ ಮಾಡಕತ್ತೆ, ನಾನು ಒಳಗೆ ಹಾಕಿದ್ದೆ ಇಪ್ಪತ್ತ ಎರಡು ಸಾವಿರದ ಹತ್ತೊಂಬತ್ತರಿಂದ ಸ್ಟಾರ್ಟ್ ಆಯ್ತು.
ನೀರ್ ಬಾಯಾಗೆ ಹಾಕ್ಬೇಕು, ಆಹಾರ ಬಾಯಾಗೆ ಹಾಕ್ಬೇಕ್ರಿ. ಹ್ಮ್ ಹ್ಮ್ ಹ್ಮ್
ಸರಿ ಸರಿ.
ರಾಜಣ್ಣವ್ರು ನೋಡಿ ದೇವರ ನಮ್ಮ ಬೆನಕನಹಳ್ಳಿ ಒಳಗೆ ಎಷ್ಟು ರೈತರು ಪರಿವರ್ತನೆ ಆದರು.
ಏನ್ರಿ ಯಾರು ಯಾರು
ಹಾಂ ಹಾಂ, ಯಾರೂ ಇಲ್ಲ ರೀ.
ಹೌದಾ?
ಹ್ಞೂ.
ಅದಕ್ಕೆ ಫಸ್ಟ್ ಸಾವಯವ ಕೃಷಿ ಬರ್ಬೇಕಾದ್ರೆ ಎದೆಗಟ್ಟಿರ್ಬೇಕು,
ಹೌದು, ಸ್ವಯಂ ಬಾಳ.
ಹಾಂ, ಇದು ಗಟ್ಟಿ.
ಎದೆಗಟ್ಟಿರ್ಬೇಕು. ಎರಡನೇದ್ದು ನಂಬಿಕೆ ಇರಬೇಕು, ಮೂರನೇದ್ದು ವಿಶ್ವಾಸ ಇರಬೇಕು.
ನಂಬಿಕೆ ಇರುತ್ತೆ.
ಈ ಮೂರಿದ್ರೆ ಮಾತ್ರ ಎಲ್ಲ ರೈತರು ಸಕ್ಸಸ್ ಆಗ್ತಾರೆ.
ವಿಶ್ವಾಸ. ಹಾಂ
ನಾ ಏನೋ ಒಂದಿಷ್ಟೊತ್ತ ಒಂದು ಅರ್ಧ ಗಂಟೆ ಭಾಷಣ ಮಾಡಿ ನೀವು ಹೇಳ್ತಿರ್ತಾರೆ ಅಂತೇಳಿ ಅವ್ರಿಗೆ ಅವ್ರ ಕೆಲಸ ಡೇಟ್ ಹಾಕೋದು, ಯೂರಿಯಾ ಹಾಕೋದು ಅವ್ರು ಮಾಡಿದ್ರು ಅಂದ್ರೆ ಒಟ್ಟಾರೆ ಲಿಂಬೆ ಗಿಡಕ್ಕೆ ಸಾವಯವ ಕೃಷಿ ಬಿಟ್ಟರೆ ರಾಸಾಯನಿಕದಿಂದ ಉತ್ಪನ್ನ ಜಾಸ್ತಿ, ಆಯುಷ್ಯ ಕಡಿಮೆ,
ಹಾಂ ಹಾಂ.
ಆಯ್ತು.
ಕಡಿಮೆ ರೀ. ಹಾಂ, ಕಡಿಮೆ ಕಡಿಮೆ.
ಆಯುಷ್ಯ ಕಡಿಮೆ. ಈ ಸಾಮಾನ್ಯವಾಗಿ ಬರ್ತಾರೆ ನಾನು ಫೋನ್ ಡೈಲಿ ಒಂದು ಎರಡು ಮೂರು ಫೋನ್ ಬರ್ತಾರೆ, ಅಂಟು ಬಿಡ್ತಾರೆ, ಗಿಡ ಒಣಗಾಕತ್ತಾರೆ, ಟೊಂಗಿ ಒಣಗಾಕತ್ತಾರೆ, ಈ ಥರ ರಾಸಾಯನಿಕ
ಹಾಂ ಹ್ಞೂ
ಅಂಟ್ರೋಗಕ್ಕೆ ಏನ್ ಹೇಳ್ತೀರಿ ಸರ್ ನೀವು? ಭಾಳ ಸಮಸ್ಯೆ ಈಗ ಮುಂದಿನ ದಿನಮಾನದೊಳಗೆ ಇಂಡಿ ಒಳಗೆ ಪಾನಕ ಮಾಡಿ ಕುಡ್ಲಿಕ್ಕೆ ನಂಬಿಕೆ ಸಿಗಲ್ಲ ಸರ್. ಆ ಟೈಪ್ದೊಳಗೆ ಹೊಂಟದ್ರಿ ಅದು.
ಅಲ್ಲ. ಮತ್ತೆ ಅವ್ರು ಅಲ್ರಿ ಗಿಡಕ್ಕೆ ಮೂರು ಮೂರು ನಾಲ್ಕು ನಾಲ್ಕು K G D A P ಹಾಕ್ತಾರೆ ಕೊಡ್ತಾರೆ, ಪೊಟ್ಯಾಶ್ ಹಾಕ್ತಾರೆ, ಮತ್ತೆ ಸಾ ಅದಕ್ಕೆ ನಡೆಯಂಗಿಲ್ಲ ರೀ.
ಕರೆಕ್ಟ್ ಕರೆಕ್ಟ್. ಹ್ಮ್ ನಡೆಯಂಗಿಲ್ಲ
ಹ್ಞೂ
ಹ್ಞೂ
ಸರ್. ಈಗ ಒಂದು ನಿಮ್ಗೆ ಅದೇ ಸ್ಪಷ್ಟವಾಗಿ ಕೇಳ್ತೀನಿ ಸರ್, ಅದು ನೀವು ಹೇಳೋದಂತೂ ನನಗೆ ಮನಮುಟ್ಟವಂಗ ಆಗ್ಯದ್ರಿ.
ಒಟ್ಟ ರಾಸಾಯನಿಕ ನಡೆಯಲ್ಲ.
ಈಗ ನನ್ನ ಹೊಲ್ದಾಗ ಸಹಿತ ಅಂಟು ಬತ್ತಪ್ಪ ಅಂತಂದ್ರೆ ನಾವು ಒಟ್ಟ ಉಪಯೋಗ ಮಾಡೋದು ಬಾಯಿಲಿ ಸಹಿತ ಅನ್ನೋದು ಸರ್ ರಾಸಾಯನಿಕ.
ಹ್ಞೂ
ನಮ್ಮ ಹೊಲ್ದಾಗೂ ಸಹಿತ ಅಂಟು ಬರ್ಲಾಗ್ತದೆ ಸರ್. ಅದು ನೀರಿನ ಪಾಲ್ಟ್ ನೀವು ಬೋರಿನ ಹ್ಞೂ ಬೋರ್ವೆಲ್ ನೀರ ಆಳವಾದ ನೀರಿನಿಂದ ಇದು ಸೋಡಿಯಂ ಭಾಳ ಅದ, ಫ್ಲೋರೈಡ ಕ್ಲೋರೈಡ್ ಆತಾರಲ್ಲ ಸರ್.
ನೀರು ನಿಮ್ದು ನೋಡ್ಕೋಬೇಕು ಅದಕ್ಕೆ ನಾನು. ಹ್ಞೂ
ಅದನ್ನ ಮಣ್ಣು ಪರೀಕ್ಷೆ ಮಾಡ್ದಕ್ಕಾರ ನಾವು ಮೊನ್ನೆ ನಾವು ಎಂದೂ ಮಾಡ್ಲಾರ್ದವ್ರು ಈ ಯೂನಿವರ್ಸಿಟಿ ಅವ್ರು ಮಾಡ್ದಕ್ಕಾರ ಹದಿಮೂರುವರೆ ನೂರು ಟಿ ಡಿ ಎಸ್ ಬಂದಿರ್ತಾರೆ ಅವರು ಇ ಸಿ
ಹ್ಞೂ ಹ್ಞೂ ಅದು ನೀರು ಬೋರಿಂದ್ರು ಅಥವಾ
ಬೋರಿನ ನೀರು. ಈ ಬಾವಿ ನೀರಂತೂ ಯಾರು ಇಲ್ಲೇ ಬಿಡಿ ಸರ್.
ಇಲ್ಲ ಇಲ್ಲ ಅಂದ್ರೆ ನಿಮ್ಮ ಬೋರ್ ಅಂದ್ರೆ ಎಷ್ಟು ಡೆಪ್ತ್ ಹೋಯ್ತು ನೋಡ್ಕೋಬೇಕು, ಎಂಟುನೂರು ಅಥವಾ ನೀವು ಟೆಸ್ಟ್ ಮಾಡಿದಾಗ ಯಾವ ತಿಂಗಳಿತ್ತು ಆ ತಿಂಗಳಿಗೂ ಕೌಂಟ್.
ಹ್ಞೂ ಎಂಟ್ನೂರು ಫುಟಿನ ನೀರು ಅದಾವ ರೀ, ಏಳ್ನೂರು ಫುಟಿನೂ ಅದ. ಹ್ಞೂ ರೀ ಹ್ಞೂ ರೀ ಹೌದು ಹೌದು ಹೌದಲ್ರಿ.
ಈಗ ನಿಮ್ಮ ಜೂನ್ದಿಂದ ಇಲ್ಲಿಂದ ಚೇಂಜ್ ಆಕತ್ರಿ, ಇನ್ನು ಚೇಂಜ್ ಈಗ ಇದು ಒಂದು ತಿಂಗಳು ಬಿಡ್ರಿ, ಜುಲೈ ಎಂಡಿಗೆ ಅದೇ ನೀರು ಚೆಕ್ ಮಾಡಿ
ಏನ್ ಮ್ಯಾಲೆ ಕೇಳ್ಬೇಕು ಸರ್. ನಾ ಅದು ಒಂದು ಸುಮ್ಮ ಸಾಧಾರಣ ಒಂದು ಉಪಕರಣ ತಂದೀನಿ ಸರ್. ನಮ್ಮ ಬೋರಿನ ನೀರು ಸರ್ವಸಾಧಾರಣ ಹದಿಮೂರು ನೂರಿಂದ ಹದಿನಾಲ್ಕು ನೂರು ಇಷ್ಟರದಾಗೆ ಸರಿದಾಡ್ಯಾದ ಸರ್. ಒಮ್ಮೆ ಆರ್ನೂರು ಒಂದು, ಒಮ್ಮೆ ಹದಿನಾಲ್ಕು ನೂರು ಏನು ಆಗಿಲ್ಲ ಸರ್ ಅದು. ಒಟ್ಟ ಎಲ್ಲ ಒಟ್ಟ ಗಮಾಸಿಸ್ ರೋಗದ ಬಗ್ಗೆ ನೀವು ಏನು ಹೇಳ್ತೀರಿ ಸರ್? ಇದು ಒಟ್ಟು ನೀರಿನಿಂದಲೇ ಬರಲಿ, ನಾವು ಅವೈಜ್ಞಾನಿಕ ಕೃಷಿ ಪದ್ಧತಿಯಿಂದಲೇ ಬರಲಿ, ಭಾಳ ಮಂದಿ ಸಮಸ್ಯೆ ಆಗ್ಯದ್ರಿ. ಮೊದಲು ಏನ್ ಮಾಡ್ತೀರಿ, ಸ್ವಲ್ಪ ನೀರು ಎಣ್ಣೆ ಬಸ್ದಂಗೆ ಮಾಡ್ತಾರೆ ಕಟ್ಟಿಗೆಗೆ, ಆಮೇಲೆ ಅಂಟು ಬರ್ತದ್ರಿ. ಮುಂದೆ ಒಂದ್ ಥೋಡೆ ದಿನ ನೋಡೋಣ, ಅದು ಮ್ಯಾಲಿಂದ ಎಲ್ಲ ಸೊಟ್ಟಿ ಬಿರ್ಕಳಿ ಬಿಟ್ಟಂಗೆ ಆಗ್ತದ್ರಿ, ಆಮೇಲೆ ಗಿಡನೇ ಒಣಗಿ ಬಿಡ್ತದೆ.
ಗಿಡ ಒಣ. ಇದು ಗಮ್ಮೆ ಮೋಸ ಕಾಮನೆ ಬರಾಕತ್ತೈತೆ ಈಗ ನಾವು
ಹಾಂ
ನೀರಿನ ಪ್ರಾಬ್ಲಮ್.
ಇದಕ್ಕೆ ಪೇಸ್ಟಿಂಗ್ ಮಾಡಿಸ್ತೇವೆ.
ಹ್ಞೂ ರೀ. ಏನೇನು ಮಾಡ್ಬೇಕು ಸರ್ ಅದಕ್ಕೆ ರೀ?
ಪೇಸ್ಟಿಂಗ್ ಒಂದು ಹತ್ತು ಲೀಟ್ರ್ ನೀರಿಗೆ ಒಂದು ಐದು ಲೀಟ್ರ್ ಹುಳಿ ಮಜ್ಜಿಗೆ ಹಾಕ್ತೀವಿ.
ನೀರಿಗೆ ರೀ? ಹೌದು ರೀ.
ಫುಲ್ ಹುಳಿ ಮಜ್ಜಿಗೆ ಇರಬೇಕು.
ಓ ಹೋ ಹೋ.
ಒಂದು ಕೆ ಜಿ ಸ್ಪರ್ಶ ಅಂತ ಹಾಕ್ತೀವಿ, ಅದು ಸುಡೋಮೋನಾಸ್ ಫ್ಲೋರೈಡ್ ಹಾಕ್ತೀವಿ.
ಬರ್ರಿ. ಹ್ಞೂ
ಒಂದು ಕೆ ಜಿ ಬಯೋಜಿ, ಅದು ಬ್ಯಾಸಿಲಸ್ ಸಬ್ಟಿಲ್ಸ್, ಎಂಪ್ಲಿಯೋಮೈಸಿಸ್ ಮತ್ತು ಸುಡೋಮೋನಾಸ್ ಫ್ಲೋರೈಸ್ ಇದು ಹಾಕ್ತೀವಿ.
ಹ್ಞೂ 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 ರೀ. ಹ್ಞೂ ಹ್ಞೂ
ಇದನ್ನ ಹಾಕಿ ಪೇಸ್ಟ್ ಮಾಡ್ಕೊತೀವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪೇಸ್ಟ್ ಮಾಡ್ಕೊಂಡು ಪೇಸ್ಟ್ ಮಾಡ್ಬೇಕು. ಅದು ಈಗ ನಿಮಗೆ ಈ ಈ ತಿಂಗಳದಾಗ ಆಗ್ಬೇಕು.
ಓಹೋ. ಜೂನ್ ತಿಂಗಳದಾಗೆ ಆಗ್ಬೇಕು.
ಈ ತಿಂಗಳದಾಗ ಜೂನ್ ತಿಂಗಳದಾಗ
ಕರೆಕ್ಟ್ ಮಾಡೇವ್ ನೋಡಿ ಸರ್ ನಾವು, ನಮ್ಗೆ ಏನು ಗೊತ್ತಿಲ್ಲಾರ್ದೆ ಮಾಡೀವ್ರಿ ನಾವು ಈಗ.
ಇದೇ ತಿಂಗಳದಾಗ
ಜೂನ್ ತಿಂಗಳಿಗೆ ಪೇಸ್ಟ್ ಮಾಡ್ಬೇಕು.
ಹ್ಞೂ
ಜೂನ್ ತಿಂಗಳ ಆಗುತ್ತೆ.
ಹಾಂ
ಆಮೇಲೆ ಪ್ರತಿ ವರ್ಷ ನಮಗೆ ಈಗೆಲ್ಲ ಕಾ ಚೇಂಜ್ ಆಗತ್ತೆ. ಸುಣ್ಣ ಹಚ್ಚೋ ಅಭ್ಯಾಸ ಇತ್ತು ಮೊದಲ ಪ್ರತಿಯೊಂದು ಎಲ್ಲರೂ ಸುಣ್ಣ ಹಚ್ತಿದ್ವಿ.
ಹ್ಞೂ ಹ್ಞೂ ರೀ. ರೈತರು ಎಲ್ಲರೂ ಮಾಡ್ತಿದ್ರು ಸರ್ ಅವಾಗ. ಹ್ಞೂ.
ಸುಣ್ಣ ಹಚ್ಚೋ ಪದ್ಧತಿ ಆಗೈತಿ.
ಹ್ಞೂ
ಸುಣ್ಣ ಅಂದ್ರೆ ಸಾಮಾನ್ಯವಾಗಿ ಸುಣ್ಣ ಅಂತಾರೆ. ಸುಣ್ಣ ಅಂದ್ರೆ ನನ್ನ ಪ್ರಕಾರ ಕ್ಯಾಲ್ಸಿಯಂ ಅದು.
ಜಾಸ್ತಿ.
ಹ್ಞೂ
ಆ ಕ್ಯಾಲ್ಸಿಯಂಗೆ ರೋಗನ ಹತೋಟಿ ಮಾಡುವಂಥ ಒಂದು ಸಾಮರ್ಥ್ಯ ಸುಣ್ಣ.
ಹ್ಞೂ
ಅಂದ್ರೆ ಯಾವುದೂ ಬಳಸ್ಕೊಡಲ್ಲ. ನಾವ್ಯಾಕೆ ಹಳ್ಳಿ ಮನೆ ಒಳಗೆ ಪ್ರತಿಯೊಬ್ಬರು ಬಿಳಿ ಸುಣ್ಣ ಹಚ್ತೀವಿ, ಬಣ್ಣನೇ ಇಲ್ಲ.
ಕರೆಕ್ಟ್ ಕರೆಕ್ಟ್
ಅಂದ್ರೆ
ಅಲ್ಲ ಸರ್, ಈಗ ನೀವು ಜೂನ್ದೊಳಗೆ ಹಚ್ಬೇಕಂತಂದ್ರಿ, ಮ್ಯಾಲ ಸಿಕ್ಕಾಪಟ್ಟೆ ಮಳೆ ಮಳೆ
ಸರ್ ಜೂನ್
ಸರ್.
ಬರ್ತದೆ.
ಸರ್ ಮಳಿ ನಿಮ್ಗೆ ಎಲ್ಲಿ ಸಾಯ್ತದೆ ಸರ್?
ಮಾಡ್ಲಿಕ್ಕೆ ಸಾಧ್ಯದ್ರಿ ಸರ್ ರೈತರಿಗೆ?
ಮಳಿ ಬಂದ್ರೆ ಎಲ್ಲಿ ಸರ್ ನಿಮ್ದು ಇಷ್ಟೆಲ್ಲ ಕ್ಯಾನಪಿ ಫುಲ್ ರೌಂಡ್ ಆಗಿರ್ತೈತಿ, ಬಟ್ಟಿಗೆ ಎಲ್ಲಿ ಹೋಗಿ ಬರ್ತದೆ ಸರ್ ನೀರು?
ಹಾಂ
ಇಲ್ಲ ಸರ್, ಮಾಡ್ಲಿಕ್ಕೆ ಸಾಧ್ಯದ್ರಿ. ನಾವು ಮೊನ್ನೆ ಮಳೆಯಾಗೆ ಮಾಡೀವ್ರಿ ಸರ್, ಮಾಡೀವ್ರಿ ಸರ್.
ಮಳೆ
ನಿಮಗೆ ಡ್ಯಾಮೇಜ್ ಬರೋದು ಇಲ್ಲಿಂದನೇ ಸ್ಟಾರ್ಟ್ ಸರ್.
ಹಾಂ
ಪ್ರತಿಯೊಂದು ಬೆಳೆಗೆ ಡ್ಯಾಮೇಜ್ ಬರೋದೇ ಸ್ಟಾರ್ಟ್ ಇಲ್ಲಿಂದ. ಮಾನ್ಸೂನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಇಲ್ಲಿಂದನೇ ಸ್ಟಾರ್ಟ್ ಮಾಡಿಬಿಟ್ರೆ ಖರ್ಚು.
ಮತ್ತು ಈಗ ಮಾವಿನ ಗಿಡಕ್ಕೂ ಹಚ್ಬೇಕ್ರಿ ಜೂನ್ದೊಳಗೆ.
ಹೌದು.
ಈ ಈ ತಿಂಗಳು ಭಾಳ ಸೂಕ್ತ ಸರ್. ನಾ ಬರಬ್ಬರಿ ಮಾಡೇ ಬಿಟ್ಟೀನಿ ರೀ ಏಳ್ನೂರು ಗಿಡಕ್ಕೆ ರೀ ಸರ್.
ಹ್ಞೂ
ಇನ್ನೊಂದು ವಿಷಯ ನಿಮ್ಗೆ ರೀ, ಈಗ ಭಾಳಷ್ಟು ಮಂದಿ ವಿಜ್ಞಾನಿಗಳು ಹೇಳ್ತಾರ್ರಿ, ನನಗಂತೂ ಅದ್ರ ಬಗ್ಗೆ ಕ್ಲಾರಿಫೈ ಆಗಿಲ್ರಿ, ಅಂದ್ರೆ ತಿಳುವಳಿಕೆ ಬಂದಿಲ್ಲ.
ಹ್ಞೂ
ಈಗ ತೊಗರಿ ಬಿತ್ತುದು ಅಂತ ಹೇಳ್ತಾರೆ ಸರ್. ಉದಾಹರಣೆ ಹೇಳ್ತೀನಿ ರೀ ನಿಮಗೆ.
ಹ್ಞೂ ಹ್ಞೂ
ತೊಗರಿ ಬಿತ್ತ ಮುಂದಾಗ ಏನು ಮಾಡ್ತಾರೆ, ಪಿ ಎಸ್ ಬಿ ಅದಕ್ಕೆ ಬೀಜೋಪಚಾರ ಮಾಡ್ರಿ, ಟ್ರೈಕೋಡರ್ಮ ಹಾಕ್ರಿ, ಅದು ಮಾಡ್ರಿ ಇದು ಮಾಡ್ರಿ ಅಂತ ಹೇಳಿ ಮ್ಯಾಲ ಏನ್ ಮಾಡ್ತಾರೆ ಸರ್, ಬಾವಿಸ್ತಾನ ಅಥವಾ ವಿಷಕಾರಿ ಪದಾರ್ಥಗಳನ್ನು ಲೇಪನ ಮಾಡ್ರಿ ಅಂತ ಹೇಳ್ತಾರೆ ಸರ್.
ಹ್ಞೂ
ಅವಾಗ ಏನಾರ ಎಫೆಕ್ಟ್ ಆಗ್ತದೋ ಏನಿಲ್ಲ ನಿಮಗೆ ಗೊತ್ತಿರ್ತದ, ಅದಕ್ಕೆ ಹೇಳಕ್.
ನೀವು ಬಾವಿಸ್ತಾನ ಮತ್ತು ನೀವು ಟ್ರೈಕೋಡರ್ಮ ಕೂಡಿಸ್ತಾರೆ, ಯಾವ್ದು ಕೆಲಸ ಮಾಡ್ಬೇಕಂತ ಕಾಂಪಿಟೇಷನ್ ಸ್ಟಾರ್ಟ್ ಆಕತಿ.
ನೋಡಿ <laughs> ನಾ ಇದನ್ನ ಭಾಳ ದಿನ ಆಯ್ತು, ನಾ ಈಗ ಭಾಳ ಮಂದಿ ಮುಂದೆ ಹೇಳಿನಿ ಸರ್.
ಅಲ್ಲ, ಅದಕ್ಕೆ ಕಾಂಪಿಟೇಷನ್.
ಕರೆಕ್ಟ್.
ಬಾವಿಸ್ಟಿನ್ ನಾ ಮಾಡ್ತೇನೆ ಅಂತ, ನೀ ಯಾಕೆ ನಾ ಮಾಡ್ತೇನೆ ಅಂತ ಇದು ಟ್ರೈಕೋಡರ್ಮ.
ಹೌದ್ರಿ ಹೌದ್ರಿ. ಒಂದು ತುಸು ಕ್ಲೋರ ಹಾಕ್ರಿ ಅಂತ ಹೇಳ್ತಾರ ನೋಡಿ.
ನೀನು ಬೇಡ ನಾನು ಬೇಡ ನಡೆಯುತ್ತ ಅಂತ ಎರಡು ಬರ್ಬೋದು. ಅಂದ್ರೆ ಕಾಂಪಿಟೇಷನ್ ಹೊಂದಾಣಿಕೆ ಇಲ್ಲ, ಅವೆರಡಕ್ಕೂ ಹೊಂದಾಣಿಕೆ ಇಲ್ಲ.
ಕರೆಕ್ಟ್ ಹೇಳಿದ್ರಿ ಸರ್ ನೀವು.
ನೀವು ಟ್ರೈಕೋಡರ್ಮನೇ ಮಾಡಿ, ಏನೂ ತೊಂದರೆ ಇಲ್ಲ, ಮಾಡಿ ಟ್ರೈಕೋಡರ್ಮ
ಹೌದ್ರಿ. ನೋಡಿ
ಈಗ ಸರ್ ಅದನ್ನು ಪೇಸ್ಟ್ ಈಗ ಜೂನ್ ಎಂಟರೊಳಗೆ ಯಾವುದೇ ಗಿಡಕ್ಕೂ ಮಾಡ್ಬೇಕಂತ ಹಾಂ ನೋಡಿ, ರೈತ ಬಾಂಧವರು ಸಾಹೇಬ್ರು ಹೇಳಕತ್ತಿದ್ದು ಜೂನ್
ಮಾಡ್ಬೇಕು ಸರ್, ಮಾಡ್ಬೇಕು.
ಕರೆಕ್ಟ್. ಮೇನ್ ಇದ್ದಿದ್ದು
ಎಂಟರಷ್ಟೊತ್ತಿಗೆ ನೀವು ಕಂಪಲ್ಸರಿ ಮಾವಿನ ಗಿಡ ಆಗಲಿ, ಯಾವುದೇ ಮರಗಳಾಗಲಿ, ನಿಂಬೆ ಗಿಡ ಆಗಲಿ, ಪೇರು ಗಿಡ ಆಗಲಿ, whatever it
ನಿಂಬೆ ಗಿಡ.
ಯಾವ ಗಿಡ ಆದರೂ ಜೂನ್ ಅಂತ್ಯದೊಳಗೆ
may be, ಯಾವುದೇ ಜೂನ್ ಎಂಟರೊಳಗಾಗಿ ಆ ಪೇಸ್ಟನ್ನು ಮಾಡಲೇಬೇಕು ನೀವು. ಅಲ್ಲಿಂದ ಡಿಸೀಸ್ ಬರೋದು ಅಂತ ಹೇಳ್ತಾರೆ, ಅದನ್ನು ಫಾಲೋ ಮಾಡ್ಬೋದು ತಾವು.
Last last sir phone number ಹಾಕ್ತಾರ, ಕಾಂಟ್ಯಾಕ್ಟ್ ಮಾಡಿ ಅದನ್ನ ಏನೇನು ಕೂಡಿಸ್ಬೇಕಾಗ್ಯದ ಎಲ್ಲ ಕೂಡಿಸಿ ನೀವೆಲ್ಲರೂ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಏನಾಯ್ತು ಅಂದ್ರ ಅದು ಚಿಗುರ ಅದು ಸಣ್ಣದಿದ್ದಕ್ಕರ ಈಗ ಏನಾತಾರ ನೋಡೋದು, ಚಿಗುರಿದ್ದಾಕರನ್ನ ಚೂಟದ್ರ ಭಾಳ ಸರಳದಾಗ ಹೋಗ್ತದ. ಅದು ಹಿಂದೆ ಕೊಡ್ಲಿ ತೊಗೊಂಡ್ ನಿಂದಿರ್ಬೇಕಾಗ್ತದ ನಾವು.
ಹಾಂ
ಅದು ಭಾಳ ಒಳ್ಳೆಯ ಕೆಲಸ ಹೇಳ್ಯಾರ. ಅದು ಲಾಸ್ಟಿಗೆ ಸರ್ ನಿಮ್ಗೆ ಫೋನ್ ನಂಬರ್ ಕೊಡ್ತಾರ, ಅದನ್ನ ಮಾಡಿದ್ರೆ ಭಾಳ ಚಲೋ ಆಗ್ತದ ನನ್ನ ಅಭಿಪ್ರಾಯ ಅದ. ಮತ್ತ ಇದು ಏನು ಸರ್, ಈ ಸೀತಾಫಲ ಹಚ್ಚಲ್ಕತ್ತಿದೆವು, ದಾಳಿಂಬ್ರ ಹಚ್ಚಲ್ಕತ್ತಿದೆವು, ಲಿಂಬಿ ಗಿಡ ಹಚ್ಚಲ್ಕತ್ತಿದೆವು. ಆಮೇಲೆ ಈಗ ಹೊಸ ಹೊಸ ರೈತರು ಬಂದು ಹೊಸ ಹೊಸ ಬೆಳೆಗಳನ್ನ ಮಾಡ್ಯಾರ. ಆದ್ರೆ ಎಲ್ಲರ ಬಗ್ಗೆನೂ ಆ, ಒಂದು ವಿಚಾರ ಸಂಕೀರ್ಣ ಮಾಡೋಣತ್ತ ಸರ್ ಭಾಳ ದಿನ ಹಿಡಿದು ಅನ್ಕೋತ ಅನ್ಕೋತ ಬಂದ್ರು ಅದು ಇವತ್ತು ಕೈಗೂಡ್ಯದ.
ಹಾಂ
ಅದ್ರ ಪ್ರಕಾರ ಈಗ ಒಂದೊಂದು ಬೆಳೆಗಳದು ನಿಮ್ಗೆ ಸ್ವಲ್ಪ ಸ್ವಲ್ಪ ನಾವೆಲ್ಲ ಚರ್ಚೆ ಮಾಡ್ತಿದ್ದೆವು, ಲಕ್ಷ ಪಟ್ಟು ಕೇಳ್ಬೇಕಂತ ಹೇಳಿ ವಿನಂತಿ ಮಾಡ್ಕೊತೀನಿ ನಾ ರೈತರಿಗೆ.
ಹಾಂ. ಈಗ ಕುರಿ ಗೊಬ್ಬರ, ತಿಪ್ಪಿ ಗೊಬ್ಬರ ಜುಲೈ ಎಂಟರಷ್ಟೊತ್ತಿಗೆ ನಾವು ಮುಗಿಸ್ಬೇಕು ಅದು ಒಗೆದು, ಹೌದು ಸರ್?
ಹೌದು
ಅಂದಾಗ ಮುಂದೆ ಹೂವು ಕಾಯಿದು ಪ್ರಾಬ್ಲಮ್.
ಹಾಂ, ಅವಾಗ ಅವಾಗ
ಜುಲೈ ಎಂಟರಷ್ಟೊತ್ತಿಗೆ, ಜೂನ್ ಎಂಟರಷ್ಟೊತ್ತಿಗೆ ಪೆಸ್ಟಿಂಗ್ ಆಗ್ಬೇಕು.
ಪೇಸ್ಟ್ ಪೇಸ್ಟ್ ಅವಾಗ
ಜುಲೈ ಎಂಟರಷ್ಟೊತ್ತಿಗೆ ಇದನ್ನೇನದ ನೀವು ಕೆಲವೊಂದು ಕೂಡಿಸಿ ಹಾಂ ಜುಲೈ ಎಂಟಕ್ಕೆ ಹಾಕೊಂಡು ಬಿಡೋದು.
ಅದೇ ಏನು ಕಲ್ಚರ್ ಮಾಡಿ ಇಟ್ಕೋತಾರಲ್ಲ ಸರ್, ನೆಕ್ಸ್ಟ್ ಜುಲೈ ಎಂಡಿಗೆ ಹಾಕೊಂಬಿಡ ಸರ್, ಹಾಕೊಂಬಿಡು.
ಸರಿ ಸರ್. ಈಗ ನಾವೇನು ಈಗ ಮಾವಿನ ಹಣ್ಣನ್ನು ಕಟಾವು ಮಾಡಿಸ್ತೇವೆ ರೀ ಪ್ರತಿ ವರ್ಷ, ಮಾಡಿಸ್ಬೇಕು ಮಾಡಿಸ್ಬಾರ್ದು?
ಹ್ಞೂ ಹಣ್ಣು
ಹ್ಞೂ. ಮಾವಿನ ಹಣ್ಣಿನ ಗಿಡ ಕಟಾವು ಮಾಡ್ತಾರೆ ರೀ ನಮ್ಮಲ್ಲಿ ಕೆಲವರು ಬಂದು.
ಅದು ನಿಮಗೆ ನೋಡ್ಕೋಬೇಕು ಸರ್. ಈಗ ಒಂದೊಂದು ಸಲ ಏನಾಗ್ತವೆ, ಕೆಲವೊಂದು ಬ್ರ್ಯಾಂಚಸ್ ಡ್ರೈ ಬರ್ತಿರ್ತಾವೆ.
ಹಾಂ
ಡ್ರೈ ಬಂದಾಗ ನಿಮಗೆ ಅಲ್ಲೊಂದು ಪ್ಯಾಥೋಜನ್ ಅಂತ ಬರ್ತದೆ, ಶಿಲೀಂಧ್ರ ಬಂದಿರುತ್ತೆ ಕಡ್ಡಿ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಅದು ಬಂದಿದ್ರೆ ಮಾತ್ರ ಮಾಡೋದು ಸರ್, ಇಲ್ಲ ಏನು ಮಾಡಲ್ಲ.
ಹ್ಞೂ ಮಾಡೋದು.
ಯಾಕಂದ್ರೆ ಇವೆಲ್ಲ ನಿಮಗೆಲ್ಲ ಹೈಬ್ರಿಡ್ ವೆರೈಟಿ ಅದ,
ಹ್ಞೂ
ಹಾಂ, ಯಾವ್ದು ಯಾವ
ಜವಾರಿ ಯಾವಿಲ್ಲ. ಹೈಬ್ರಿಡ್ ವೆರೈಟಿ ಇರೋದ್ರಿಂದ ಯಾವುದೂ ಅದೇನು ಮುಟ್ಟಂಗಿಲ್ಲ ಅವಾಗ. ಒಂದು ಸಿಲಿಂಡರ್ ಬಂತು ಅಂತಂದ್ರೆ
ಅದು ಈಲ್ಡ್ ಅದು ನೀವು ಪ್ರೂನಿಂಗ್ ಮಾಡಿಸಲಿಲ್ಲ ಅಂದ್ರೆ ಈಲ್ಡ್ ಕಡಿಮೆ ಬರ್ತದೆ ಅಂತ ಹೇಳ್ತಾರೆ.
ಏನು ತೊಂದರೆ ಆಗಲ್ಲ.
ಹ್ಞೂ
ಈಗ ನಾನು ಅದೇ ಮೊನ್ನೆ ಒಂದು ಹೇಳಿದೆ, ನಾನು ಸಂಗಣ್ಣ ಖರೀದಿ ಅಂತ ಐವತ್ತು ಎಕರೆ ಐತಿ, ತಮ್ಮ ಮೂವತ್ತು ಎಕರೆ, ಒಂಬತ್ತು ಎಕರೆ.
ಹ್ಞೂ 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 ಹ್ಞೂ
ಹೆಂಗೆ ಪ್ರೂನಿಂಗ್
ಹ್ಞೂ
ಪ್ರೂನಿಂಗ್ ಅಂದ್ರೆ ಏನು, ನಾವು ಯಾವ್ದಾದ್ರೂ ಡೆಡ್
ಗಾಳಿ ಆಡ್ಬೇಕು, ಸೂರ್ಯಪ್ರಕಾಶ ಹೋಗ್ಬೇಕು, ಹಾಗೆ ನೀವು ಮಾಡಿಸ್ಬೇಕಂತ ಹೇಳ್ತಾರೆ ಅವ್ರು.
ಸರ್ ಹೋಗಿ ಹೋಗ್ತದೆ ಸರ್.
ಹ್ಞೂ
ಈಗ ಮಾವಿನ ಗಿಡ ಐತಿದೆ, ಇದಕ್ಕೆ ಯಾರು ಪ್ರೂನಿಂಗ್ ಮಾಡ್ತಾರೆ ಸರ್?
ಹ್ಞೂ ಹ್ಞೂ
ಒಂದೊಂದ್ಸಲ ಕಾಯಿ ಒಜ್ಜೆಗಿರ್ತಾವೆ,
ಹ್ಞೂ
ಭಯಂಕರ ರೀ, ಭಯಂಕರ ಕಾಯಿ,
ಹ್ಞೂ
ಒಜ್ಜೆ.
ಭಾಳ ಸೂಕ್ಷ್ಮ ರೀ
ನೈಸರ್ಗಿಕವಾಗಿ ಏನು ಸಿಗಬೇಕು ಅದು ಎಲ್ಲ ಸಿಗತ್ತೆ.
ಹ್ಞೂ
ನೈಸರ್ಗಿಕವಾಗಿ ಏನು ಸಿಗಬೇಕು ಎಲ್ಲ ಸಿಗ್ತೈತಿ. ನೈಸರ್ಗಿಕ ಆದಾಗ ಸಿಗತಕ್ಕಂಥದ್ದನ್ನು ನಮಗೆ ಕೊಡೋಕ್ಕಾಗಲ್ಲ, ಅದನ್ನ ನಮಗೆ ಕೊಡೋಕ್ಕಾಗಲ್ಲ.
ಹ್ಞೂ
ನೈಸರ್ಗಿಕ ಎಲ್ಲ ಸಿಗ್ತದೆ.
ಹ್ಞೂ
ಸರ.
ಬಟ್ ಯಾವುದಾದ್ರೂ ನಿಮ್ಗೆ ಡೆಡ್ ವುಡ್ ಅಂತ ಹೇಳ್ತೀವಿ, ಅದು ಯಾವುದೋ ಒಂದು ಮಾವಿನ ಹರಿ ಒಣಗಿರ್ತೈತಿ ಅಂತ ಏನು ಮಾಡ್ಬೇಕು, ಕರಗಿಸಿದ್ಲೆ ಕಟ್ ಮಾಡ್ಬೇಕು.
ನಿಮ್ಮ ಒಣಗಿದ್ದಿರ್ತಾವ ಬಿಡಿ ಸರ್, ಒಣ ರಂಬೆ ಕೊಂಬೆ ಇರ್ತಾವಲ್ಲ,
ಕಡ್ಲೆಲೆ ಕಡಲೆ ಕಡಿಯಂಗಿಲ್ಲ ಅದನ್ನ, ಕರಗಿಸಿದ್ಲೆ ಕಟ್ ಮಾಡಿ ಅದಕ್ಕೆ ಒಂದು ಕಾಪರ್ ಆಕ್ಸಿಕ್ಲೋರೈಡ್ ಅಂತ ಪೇಸ್ಟ್ ಬರುತ್ತೆ,
ಹಾಂ ಹಾಂ
ಪೇಸ್ಟ್ ಮಾಡ್ಬೇಕು
ಅದಕ್ಕೆ ಆವತ್ತು ಆವಾಗಿನ ಅವಾಗ ಪೇಸ್ಟ್ ಮಾಡ್ಕೊಂಡು ಅಂದರೆ ಯಾವುದೇ ಶಿಲೀಂಧ್ರ ರೋಗ ಅದ್ರ ಮುಖಾಂತರ ಒಳಗೆ ಎಂಟ್ರಿ ಆಗಬಾರ್ದು, ಅದೊಂದು ಮಾಡ್ಕೊಂಡ್ಬಿಡಿ ಸರ್.
ಟೆಸ್ಟ್ ಮಾಡ್ಬೋದು, ಎಂಟ್ರಿ ಆಗ್ಬೋದು.
ಸರ್. ಹೇಳ್ದ ಸರ್ ಹೇಳ್ದಂಗ ಸರ, ಅಂತರವ್ಯಾಪಿ ಅಂತ ಹೇಳಿ ಯಾಕೆ ತೋರ್ಸರ ಅವ್ರು?
ಹ್ಞೂ
ಈಗ ಒಬ್ರು ಲಕ್ಷ ಗಟ್ಟಲೆ ಗಳಿಸ್ತಾರ, ಒಬ್ರು ಒಂದ್ ದಿನದ ಒಂದು ಒಂದು ಊಟದ ಸಹಿತ ರೊಕ್ಕ ಆಗಟ್ಟು ಗಳಿಸಂಗಿಲ್ಲ.
ಹಾಂ
ಅದೆಲ್ಲ ಯುಟಿಲೈಸ್ ಏನಾಗ್ಬಿಡ್ತದ ಅಂದ್ರೆ ನಿಮ್ಮಂಥವ್ರು ಲಕ್ಷ ಗಟ್ಟಲೆ ಗಳಿಸಿದವ್ರು ನಮ್ಮಂತ ನೂರು ರೂಪಾಯಿದವ್ರಿಗೆ ಸಿಗ್ತದಲ್ಲ.
ಹಾಂ
ಹಂಗ ಇಲ್ಲಿ ಒಂದ್ ತುಸು ನ್ಯಾಳ ಬಿದ್ದಲ್ಲಿ, ಒಂದ್ ತುಸು ಸೂರ್ಯಪ್ರಕಾಶ ಸಿಗಲಾರ್ದಲ್ಲಿನೂ ಸಹಿತ ಎಲ್ಲಾ ಕಡೆನೂ ಇನ್ಫಾರ್ಮ್ ಆಗಿ ಅದು ಇದು ಆಗ್ತದೆ, ಅದ್ರ ಪೋಷಕಾಂಶ ಬರ್ತದೆ.
ಹಾಂ ಬರುತ್ತೆ. ಅದಕ್ಕೆ ಅದು ಮೊದಲು ಪ್ರೂನಿಂಗ್ ಮಾಡೋರು ಹೇಳಿದ್ರಿ ಮಹಾರಾಷ್ಟ್ರದಿಂದ ಬಂದು.
ನೈಸರ್ಗಿಕವಾಗಿ ಏನ್ ಹೇಳ್ತಾರಲ್ಲ, ಇಲ್ಲ, ಒಂದೊಂದ್ ಸಲ ಯಾವಾಗರೇ ನಮ್ಗೆ ಅನಿವಾರ್ಯ ಅನಿಸ್ತು, ಅದು ಏನ್ ಮಾಡಿದ್ರು ಹೊಂದಾಣಿಕೆ ಅನಿಸ್ಲಿಲ್ಲಪ್ಪ ಅಂತಂದ್ರೆ, ಈಗ ಎಷ್ಟ್ ಮಾಡ್ಯದಪ್ಪ ಅಂತಂದ್ರು ಆಚೆ ಕಡೆ ಈಚೆ ಕಡೆ ಬೆಳಕು ಕಾಣಿಸ್ತದ ನೋಡ್ತಾರೆ. ಬೇಕಾದ್ರೆ ನೋಡಿ ನೀವು ಆ ಗಿಡದಾಗ ಎಷ್ಟ್ ದಟ್ಟ ಬೆಳೆದದ ಅಂದ್ರು, ಇದಕ್ಕಿಂತ ದಟ್ಟ ಬೆಳೆದು ಕತ್ಲಿಗೆ ಆಗಂಗ ಕಾಣಿಸ್ತಪ್ಪ, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ರು
ಅದೇ ಕಾಣಿಸ್ತದೆ ಕಾಣಿಸ್ತದೆ ಹಾಂ.
ಅವಾಗ ನಿಮಗೆ
ಏನೂ ಅಡ್ಡಿ ಇಲ್ಲ. ಮಾಡ್ಬೇಕತ್ತನೂ ಇಲ್ಲ, ಮಾಡ್ಬಾರ್ದತ್ತನೂ ಇಲ್ಲ, ಅದು ನಮ್ಮ ತಿಳುವಳಿಕೆ ಮಟ್ಟದ ಮೇಲೆ ಹೋಗ್ತದೆ.
ಮಾಡ್ಬೇಕು, ಹೌದು.
ಕೆಲವೊಂದು ಏನು ಸರ, ಬ್ರಾಂಚಸ್ಗಳು ಡೆಡ್ ವುಡ್ ಆಗಿಬಿಡ್ತಾವೆ, ಒಣಗಿರ್ತಾವೆ.
ಹ್ಞೂ
ಅಂಥವ್ರು ಮಾತ್ರ. ಇದು ನೀವು ಲಿಂಬೆ ಗಿಡದಾಗೂ ಬರ್ತಾವೆ, ಕಟ್ ಮಾಡಿಬಿಡ್ತೇವೆ ನಾವು.
ಹಾಂ. ಅವು ಒಣಗಿದ್ದು ಕಟ್ ಮಾಡಿಸ್ತೇವೆ ರೀ ನಾವು.
ಜನರಲ್ ಆಗಿ ಪ್ರೂನಿಂಗ್ ಏನಿಲ್ಲ ಸರ್.
ಹಾಂ, ರೈಟ್ ಸರ್.
ಸರ್, ಈಗ ಮಾವಿನ ಗಿಡದೊಳಗ ಸರ್ ಅಲ್ಲಿ ಹುಳ ಆಗ್ಯಾವ ಅಂತ ಹೇಳಿ ನಮ್ಗ ತಿಳಿತು ಅವರಿಂದ. ಅದು ಯಾವ
ಗೊತ್ತದ ಸರ್.
ಒಂದು ಸಾಮಾನ್ಯವಾಗಿ ಎಲ್ಲ ರೈತರಿಗೆ ಇದು ವಿಷಯ ಗೊತ್ತಿರಲಿ, ಮಾವಿನ ಗಿಡ ಬೆಳೆಯಂಥ ರೈತರಿಗೆ
ಕಾರಣಕ್ಕ ಆತದ, ಯಾವಾಗ ಆತದ? ಹ್ಮ್.
ಹ್ಞೂ
ಕಾಯಿ ಕೊರಕ ಹುಳ ಅಂತೇಳಿ ಸಾಮಾನ್ಯವಾಗಿ ಚಾಲೂ ಆಗೈತಿ.
ಹ್ಞೂ ಹಾಂ ಹ್ಞೂ
Fruit fly, mango fruit fly. ಇದು ಕಾಯಿ ಮಿಡಿ ಆದ ತಕ್ಷಣ ನೀವು ಫರ್ಮೆಂಟ್ ಟ್ರ್ಯಾಪ್ ಹಾಕ್ಲೇಬೇಕು ಸರ್.
ಹಾಂ, ಟ್ರ್ಯಾಪ್, ಹಾಂ.
ಈಗ ಇನ್ನೊಂದು ಮೇನ್ ಮೇನ್
ಓಹೋ, ನೋಡ್ರಿ ನಾವು ಏನ್ ಮಾಡ್ತಿದ್ದೆವು.
ಹಾಕಿದ್ದೇವೆ ರೀ ಸರ್ ಅದು.
ಫರ್ಮೆಂಟ್ ಟ್ರ್ಯಾಪ್, ಅದೇ ಇನ್ನೂ ಒಂದು ವರ್ಡ್ ಹೇಳ್ಬಿಡ್ತೀನಿ, ಎಲ್ಲ ರೈತರಿಗೂ ಹೇಳ್ಬಿಡ್ತೀನಿ.
ಓಹೋ,
ಹ್ಞೂ
ಹೇಳ್ ಸರ್, ಹೇಳ್ ಸರ್.
ಸಾವಯವ ಕೃಷಿ, bio fertiliser, bio fertiliser, organic manure ಅಂತೇಳಿ ಸಾಕಷ್ಟು ಕಂಪ್ನಿಗಳು ಬಂದಾವು.
ಹ್ಞೂ
ದಯವಿಟ್ಟು ಯಾರಿಗೆ ಆ ಕಂಪ್ನಿ ಮ್ಯಾಗ ನಂಬಿಕೆ ಇರ್ತೈತಿ, ಆ ಪ್ರಾಡಕ್ಟ್ ಮ್ಯಾಗ ನಂಬಿಕೆ ಇರ್ತೈತಿ ಅಂಥವನ್ನ ನೋಡಿ ತೊಗೊಳ್ರಿ. ಸಾಕಷ್ಟು ಜನ ಮೋಸ ಹೋಗೋರು ಅದಾರ, ಮೋಸ ಹೋಗ್ಬೇಡ್ರಿ. ದಯವಿಟ್ಟು ಆದಷ್ಟು ಸಾವಯವ ಪದಾರ್ಥಗಳನ್ನು ಖರೀದಿ ಮಾಡುವಾಗ
ಹಾಂ
ನಂಬಿಕೆ ಇದ್ದಲ್ಲೇ ಸ್ವಲ್ಪ ಖರೀದಿ ಮಾಡಿದರೆ ಎಲ್ಲ ರೈತರಿಗೂ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಹೌದು ಹೌದು,
ಹಾಂ ಸರ್.
ಸಾಕಷ್ಟು ಜನ ಬಂದು ಯಾವುದೂ ಗೊತ್ತಾಗಲ್ಲ, ನಿಮಗೂ ಗೊತ್ತಾಗಲ್ಲ, ಯಾರಿಗೂ ಗೊತ್ತಲ್ಲ.
ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಒಂದ್ ಜರ.
ನೀವು ನನ್ನ ಕೈಯಾಗ ಕೊಟ್ರೆ ನನಗೂ ಗೊತ್ತಾಗಲ್ಲ.
ಸರಿ ಸರ್.
ಅದಕ್ಕೊಂದು ಲ್ಯಾಬ್ ರಿಪೋರ್ಟ್ ಅಂತ ಇರ್ತದೆ, ಲ್ಯಾಬ್ ರಿಪೋರ್ಟ್ ಅಷ್ಟೇ ಹೇಳೋದು. ಈಗ ನಾವು ಮಾವಿನ ಗಿಡದ ವಿಷಯಕ್ಕೆ ಬಂದಾಗ ಮಿಡಿ ಸೆಟ್ ಆದ ತಕ್ಷಣ ಫ್ರೂಟ್ ಫ್ಲೈ ಹಾಕ್ಕೊಳ್ಬೇಕು.
ಹ್ಞೂ ಹಾಂ
ಹಳದಿ ಡಬ್ಬಿ ಬರ್ತಾವೆ, ಅದರೊಳಗೆ ಲೂರ್ಸ್ ಅಂತ ಬರ್ತೈತಿ.
ಹ್ಞೂ
ಸ್ಪೆಷಲಿ ಲೂರ್ಸ್ ಅಂದ್ರೆ ಮ್ಯಾಂಗೋಕ ಬೇರೆ, ಮಾವಿನ ಗಿಡಕ್ಕೆ ಬೇರೆ, ಪೇರು ಗಿಡಕ್ಕೆ ಬೇರೆ, ಬೇರೆ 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 ಲೂರ್ಸ್ ಇರ್ತಾವೆ.
ಹ್ಞೂ
ಮಾವಿನ ಗಿಡಕ್ಕೆ ಬೇಕಾದಂಥ ಲೂರ್ಸ್ ಉಪಯೋಗಿಸ್ಬೇಕು.
ಹ್ಞೂ ಅಲ್ಲ ಸರ್, ಈಗ ನೀವು ಹೇಳೋದು ಕರೆಕ್ಟ್.
ಅದ್ರಾಗ ಒಂದು ಸ್ವಲ್ಪ
ಈಗ ಎಲ್ಲೂ ಸರ್ ಮಾವಿನ ಗಿಡಕ್ಕೆ ಬೇರೆ, ಪೇರು ಗಿಡಕ್ಕೆ ಬೇರೆ, ಇನ್ನೊಂದಕ್ಕೆ ಬೇರೆ ಅಂತ.
ಇದು ಬಾಳ ಮಹತ್ವದ ನೋಡಿ ಸರ್. ನಾವು ಹೋಗಿ ಅಂಗಡಿಯಾಗ ಬರೇ ಲೂಸ್ ತಗೊಂಡ್ಬಂದಿದ್ದೆವು.
ಇದನ್ನು ಔಷಧ ಅಂಗಡಿಗಳು ಹೋಗಿ ಕೇಳಿದ್ರೆ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಕರೆಕ್ಟ್ ಹಂಗೆ ಆಗ್ಯದ ಸರ್
ನಾವು ಯಾವುದೋ
ಇಲ್ಲ,
ನಮ್ಗ್ರಿ.
ಗಿಡ ತೆಗೆದು ಯಾವುದೋ ಗಿಡ ಕಟ್ಟಿದ್ದೀವಿ ಅಂದ್ರೆ ಮತ್ತು ಎಲ್ಲಿ ಗೆಟ್ ಎಲ್ಲಿ ಮಾಡ್ಕೋಬೇಕು ಸರ್ ಮಾವಿನ ಹಣ್ಣು?
ಅದೇ ಆಗತ್ತೆ ಸರ್, ಅದೇ ಆಗತ್ತೆ, ಆಗ್ತಾ ಇರೋದು ಅದೇ.
ಇದೇ ಬರ್ತದೆ ರೀ ಅಂತ ಹೇಳ್ತಾರೆ.
ಅಲ್ಲ, ಈಗ ಅವ್ರು ನೀವು ಸಪೋಸ್ ಈಗ ನಾ ಕೊಟ್ಟೆ ಅಂತ ಇಟ್ಕೊರಿ ಸರ್, ಸಪೋಸ್ ಅಲ್ಲಲ್ಲ ಜನರಲ್ಲೇ ಈಗ ನಾನೇ ನಾ ಮಲ್ಟಿಪ್ಲೆಕ್ಸ್ ಕಂಪ್ನಿ ನಾನು ಲೂರ್ ಕೊಟ್ಟೆ ಅಂತ, ಅಥವಾ ಅಂಗಡಿಯವರೇ ಕೊಟ್ಟರೆ ಈ ಮಲ್ಟಿಪ್ಲೆಕ್ಸ್ ಲೂರ್ ಚಲೋ ಐತ್ರಿ ಅಂತ, ನೀವು ನಮ್ಮ ನಂಬರ್ ತೊಗೊಂಬಿಡಿ ಸರ್.
ನೀವು ಆಯ್ತು ರೀ ಸರ್. ಹಾಂ ಹಾಂ ಹ್ಞೂ
ಅಥವಾ ಇನ್ನೊಂದು ಕಂಪ್ನಿಯವ್ರು ಕೊಟ್ಟರೆ ಅವ್ರ ನಂಬರ್ ತಗೋರಿ ಸರ್.
ಹಾಂ.
ಈಗ ಲೂರ್ ಭಾಳ ಅದಾವ ಸರ್. ಈಗ ನನ್ನ ಹತ್ರ ಇಪ್ಪತ್ತೈದು.